ವೀಕ್ಷಕರೇ, ಪ್ರಭು ಶ್ರೀರಾಮನ ವಂಶಸ್ಥರು ಇಂದಿಗೂ ಇದ್ದಾರಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ರಾಮನ ಅಯೋಧ್ಯೆ ಆಡಳಿತ ಕಾಲದಲ್ಲಿ ಅತ್ಯಂತ ನ್ಯಾಯಸಮ್ಮತವಾಗಿತ್ತು, ನೀತಿಗಳಿಂದ ಕೂಡಿತ್ತು ಎಂದು ತಿಳಿದು ಬರುತ್ತದೆ. ರಾಮಾಯಣದಲ್ಲಿ ಹೇಳುವ ಪ್ರಕಾರ ರಾಮನ ಮುಂಚೆ ಮೂವತ್ನಾಲ್ಕು ವಂಶಸ್ಥರು ರಾಜ್ಯಭಾರ ಮಾಡಿದ್ದರಂತೆ. ರಘುರಾಜನಿಂದ ರಘುವಂಶ ಎಂಬ ಹೆಸರು ಬಂದಿದೆ. ಆಮೇಲೆ ಅಯೋಧ್ಯೆ ಆಳ್ವಿಕೆ ಮಾಡಿದವನೇ ಶ್ರೀರಾಮ. ಹಾಗಾದರೆ ಶ್ರೀರಾಮನ ನಂತರ ಅಯೋಧ್ಯೆಯನ್ನು ಯಾರೋ ಆಳ್ವಿಕೆ ಮಾಡಿದರು ನೋಡೋಣ. ರಘುವಂಶದಲ್ಲಿ ರಾಮನ ನಂತರ ಇಪ್ಪತ್ನಾಲ್ಕು ರಾಜರು ರಾಜ್ಯಭಾರ ಮಾಡಿದರು ಎಂದು ಉಲ್ಲೇಖಿಸಲಾಗಿದೆ. ರಾಮನ ಪೂರ್ವಜರು ಎಲ್ಲ ಭಾಗಗಳಲ್ಲಿಯೂ ಸೇನೆಯ ಕಾರ್ಯಚಟುವಟಿಕೆಗಳನ್ನು ಮಾಡಿದ್ದರು. ಅವರು ಪಶ್ಚಿಮಕ್ಕೆ ಸಿಂಧೂ ನದಿಯ ಪ್ರದೇಶಕ್ಕೆ ಮತ್ತು ಅಲ್ಲಿಯವರೆಗೂ ಭೂಮಿಯನ್ನು ವಶಪಡಿಸಿಕೊಂಡಿದ್ದರು ಎಂದು ತಿಳಿದುಬರುತ್ತದೆ. ಕಾಳಿದಾಸನ ಪ್ರಕಾರ ರಘುರಾಜನ್ ಭರತ ವರ್ಷದಾದ್ಯಂತ ತಮ್ಮ ಆಡಳಿತವನ್ನು ಸ್ಥಾಪಿಸಿದರೆಂದು ಉಲ್ಲೇಖಿಸಿದ್ದಾನೆ. ರಾಮನು ರಘುವಿನ ಮಹಾನ್ ಮೊಮ್ಮಗನಾಗಿದ್ದ. ಅಯೋಧ್ಯೆಯ ಎಲ್ಲ ಜನರು ರಾಮನ ಜೊತೆ ಭೂಮಿಯನ್ನು ತೊರೆಯಲು ನಿಶ್ಚಯಿಸಿದ್ದರು. ಅವರೆಲ್ಲರೂ ಸರಯೂ ನದಿಯಲ್ಲಿ ಪ್ರವೇಶ ಮಾಡಿ ಜಲಸಮಾಧಿಯಾದರು ಎನ್ನಲಾಗಿದೆ. ನಿರ್ಗಮನದ ನಂತರ ನಗರವು ಸಂಪೂರ್ಣ ಮರುಭೂಮಿಯಾಗಿ ಬದಲಾಯಿತು ಎನ್ನಲಾಗಿದೆ. ರಾಮನ ನಿರ್ಗಮನದ ಸಮಯದಲ್ಲಿ ರಾಮನ ಸಹೋದರರು ಹಾಗೂ ಪುತ್ರರು ತಮ್ಮ ರಾಜ್ಯಗಳಿಗೆ ನಿಯೋಜಿಸಲ್ಪಟ್ಟಿದ್ದರು. ಅಯೋಧ್ಯೆ ಏನಾಗುತ್ತದೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ರಾಮನ ಮಗ ಈ ಹಿಂದೆ ಶ್ರಾವಸ್ತಿ ಎಂಬ ಪಟ್ಟಣದಲ್ಲಿ ಪಟ್ಟಾಭಿಷೇಕ ಮಾಡಿ ರಾಜನಾಗಿ ಮಾಡಿದ್ದರು. ಅವನು ಅಲ್ಲಿಯೇ ವಾಸಿಸುತ್ತಿದ್ದ. ರಾಮನ ಸಾವಿನ ನಂತರ ಕುಶ ಆ ರಾತ್ರಿ ಚೆನ್ನಾಗಿ ನಿದ್ರಿಸಲಿಲ್ಲ. ಅಯೋಧ್ಯೆಯ ಎಲ್ಲ ದೇವತೆಗಳು ಅವನ ಕನಸಿನಲ್ಲಿ ಕಾಣಿಸಿಕೊಂಡರು. ಹಳೆಯ ರಾಜಧಾನಿ ಅಯೋಧ್ಯೆಗೆ ಮರಳುವಂತೆ ಕುಶನಿಗೆ ಕೇಳಿಕೊಂಡರು. ಮರುದಿನ ಬೆಳಿಗ್ಗೆ ಕುಶ ರಾತ್ರಿ ಕನಸಿನಲ್ಲಿ ನಡೆದಿದ್ದನ್ನು ನೆನೆಸಿಕೊಂಡ. ತಕ್ಷಣ ತನ್ನ ಇಡೀ ಸೈನ್ಯದೊಂದಿಗೆ ಅಯೋಧ್ಯೆಗೆ ಹೊರಟನು. ಅಲ್ಲಿ ಆಗಮಿಸಿದ ರಾಜ ಕುಶ ಅಯೋಧ್ಯೆ ನಗರದ ವೈಭವವನ್ನು ಮತ್ತೆ ಮರುಸ್ಥಾಪಿಸಿದನು. ಕುಶ ರಾಜನಿಗೆ ಚಂಪಕ ಮತ್ತು ಕುಮುದ್ವತಿ ಎಂಬ ಇಬ್ಬರು ಪತ್ನಿಯರಿದ್ದರು. ಉತ್ತರ ರಾಮಚರಿತೆಯಿಂದ ತಿಳಿದು ಬಂದಿದೆ. ಕುಶ ಹಾಗೂ ಕುಮುದ್ವತಿಗೆ ಅದಿತಿ ಎಂಬ ಮಗ ಹುಟ್ಟಿದ. ಶ್ರೀರಾಮನ ವಂಶಾವಳಿ ಈ ರೀತಿ ಇದೆ. ಕುಶ, ಅದಿತಿ, ನಿಷಾದ, ನಳ, ನಭಸ್, ಪುಂಡರೀಕ, ಕ್ಷೇಮಧನ್ವ, ತೇವಾವಿಕಿ, ಅಭಿನಾಗ್, ಶಿಲಾ, ಉನ್ನಭ, ವಜ್ರನಾಭ, ಶಂಕಣ, ವಸಿಷ್ಠ, ಹಿರಣ್ಯಭ, ವಿಶ್ವಸಹ, ಕೌಶಲ್ಯ, ಬ್ರಾಹ್ಮಿತ್ಯ, ಪುತ್ರ, ಪುಷ್ಯ, ಧುವ, ಸಂಧಿ, ಸುದರ್ಶನ, ಅಗ್ನಿವರ್ಣ ಎಂಬ ರಾಮನ ವಂಶಸ್ಥರು ಅಯೋಧ್ಯೆಯ ಆಳ್ವಿಕೆ ಮಾಡಿದ್ದರು ಎಂದು ತಿಳಿದುಬರುತ್ತದೆ. ಸ್ನೇಹಿತರೆ, ಇವೆಲ್ಲವೂ ಒಂದು ಭಾಗ ಆದರೆ ಇವತ್ತಿಗೂ ಶ್ರೀರಾಮನ ವಂಶಸ್ಥರು ಇದ್ದಾರಾ? ಇದರ ಬಗ್ಗೆ ಉಲ್ಲೇಖಗಳು ಇದೆಯಾ? ಅದನ್ನು ಕೂಡ ಹೇಳ್ತೀನಿ. ರಾಮ ಜನ್ಮಭೂಮಿಯ ಕುರಿತಾಗಿ ಸುಪ್ರೀಂ ಕೋರ್ಟ್ನ ಸಿ ಜೆ I Ranjan Gogoi ನೇತೃತ್ವದ ಪೀಠ ಒಂದು ಪ್ರಶ್ನೆಯನ್ನು ಹಾಕಿತ್ತು. ಶ್ರೀರಾಮನ ವಂಶಸ್ಥರು ಎಲ್ಲಿದ್ದಾರೆ? ಅಯೋಧ್ಯೆಯಲ್ಲಿ ಆತನ ಸಂಬಂಧಿಕರು ಯಾರಾದರೂ ನೆಲೆಸಿದ್ದಾರೆಯೇ ಎಂದು ಪ್ರಶ್ನೆಯನ್ನು ಹಾಕಿತ್ತು. ಇದಕ್ಕೆ ಪ್ರತಿಕ್ರಿಯಿಸಿದ ಬಿಜೆಪಿ ಸಂಸದೆ ದಿಯಾ ಕುಮಾರಿ, ಶ್ರೀರಾಮ ವಿಶ್ವರೂಪಿ. ಪ್ರಪಂಚದ ಎಲ್ಲ ಕಡೆ ಆತನ ವಂಶಸ್ಥರು ಇದ್ದಾರೆ. ನನ್ನದು ರಘುವಂಶ ಕುಟುಂಬ. ಶ್ರೀರಾಮನ ಪುತ್ರ ಕುಶ ನಮ್ಮ ಪೂರ್ವಜ ಎಂದು ಹೇಳಿಕೊಂಡಿದ್ದಾರೆ. ವಂಶವೃಕ್ಷ ಹಾಗೂ ವಂಶವಾಹಿ ದಾಖಲೆಗಳನ್ನು ಆಧಾರವಾಗಿ ಇಟ್ಟುಕೊಂಡೇ ನಾನು ಈ ವಾದವನ್ನು ಪ್ರತಿಪಾದಿಸುತ್ತಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ.